ಅವರು ಒಂದು ಚೌಕಟ್ಟಿನಲ್ಲಿ ಯಾವತ್ತೂ ಕೂಡ ಅವರು ನಿಲ್ತಾ ಇರಲಿಲ್ಲ. ಅವರು ಚೌಕಟ್ಟನ್ನು ಮೀರುವಂತಹ ಒಂದು ಪ್ರಯತ್ನವನ್ನು ಅವರು ನಿರಂತರವಾಗಿ ಮಾಡ್ತಾ ಬಂದರು. ಅವರ ಆಲೋಚನೆ ಮತ್ತು ಚಿಂತನೆಯು ಕೂಡ ಏನಾದರೂ ಒಂದು ಕಟ್ಟುವಂತಹ ಮತ್ತು ಬೆಳೆಸುವಂತಹ ಕ್ರಿಯೆಯಲ್ಲಿ ಸದಾಕಾಲವೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂಥವರು ಸಂಸ ಸುರೇಶ್ ಅವರು. ಅವರು ಕಾಡುವ ಕೀರಮ್ಮನ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವಂತಹದ್ದಾಗ್ಬೋದು, ಅಥವಾ CGK ಅವರ ನೆನಪನ್ನು ಕುರಿತಾಗಿ ಮಾಡುವಂಥದ್ದಾಗ್ಬೋದು, ಅಥವಾ ಬೀದಿ ನಾಟಕವನ್ನು ಕುರಿತಾಗಿ ಅವ್ರು ಮಾಡುವಂಥದ್ದಾಗ್ಬೋದು, ಹಾಗೆ ಸಂಸ ಥಿಯೇಟರ್ನ ಮೂಲಕವಾಗಿ ಅವ್ರು ಮಾಡ್ತಾ ಇರುವಂಥ ಕೆಲಸಗಳಾಗ್ಬೋದು. ಅವು ಕೂಡ ಅತ್ಯಂತ ಮುಖ್ಯವಾದಂತಹ ಸಂಗತಿಗಳಾಗಿದ್ದಾವೆ. ಅವರು ಆಯೋಜನೆಯನ್ನು ಮಾಡಿರುವಂತಹ CGK 75 ಈ ಕಾರ್ಯಕ್ರಮದಲ್ಲಿ ಹಿರಿಯರಾದಂಥ ಬಸವಲಿಂಗಯ್ಯ ಸರ್ ಅವರು ತಮ್ಮ ಒಡನಾಟದೊಂದಿಗೆ ರಂಗಭೂಮಿಯನ್ನು ಕುರಿತಾಗಿ ಮತ್ತು CGK ಅವರ ನೆನಪುಗಳನ್ನು ಕುರಿತು ಅತ್ಯಂತ ಸವಿವರವಾಗಿ ಮಾತಾಡಿದ್ದಾರೆ. ಅವರ ವಿಚಾರಕ್ಕೆ ನಾನು ಅಷ್ಟು ಪ್ರತಿಕ್ರಿಯೆಯನ್ನು ನೀಡಲಿಕ್ಕೆ ನಾನು ಹೋಗ್ಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ಅವರ ವಿಚಾರಗಳು ತುಂಬ ಚೆನ್ನಾಗಿ ಅವರು ಮಂಡಿತವಾಗಿದ್ದಾವೆ. ಈಗಾಗಲೇ ಪುಷ್ಪ ಮೇಡಮ್ ಅವರು ಹೇಳಿದ ಹಾಗೆ ಅವರ ಆತ್ಮಕಥೆ ಬಂದಿದ್ದೇ ಆದರೆ ಕತ್ತಾಲೆ ಬೆಳದಿಂಗಳೊಳಗೆ ಹೇಗೆ ಒಂದು ಮುಖ್ಯವಾದಂತಹ ಒಂದು ನಮ್ಮ ರಂಗಭೂಮಿಯನ್ನು ದಾಖಲೆಯನ್ನು ಮಾಡುವಂತಹ ಒಂದು ಕೃತಿಯಾಗುತ್ತೋ, ಹಾಗೇನೆ ಬಸವಲಿಂಗಯ್ಯ ಅವರು ಅವರ ಒಂದು ಆತ್ಮಚರಿತ್ರೆ ಅದು ದಾಖಲಾಗಬೇಕು. ಅವರು ಆತ್ಮಚರಿತ್ರೆಯನ್ನು ಬರಲಿಕ್ಕೆ ಕಷ್ಟ ಆಗುತ್ತೆ ಅಂದರೆ ನನ್ನಂಥವ್ರನ್ನ ಯಾರಾದರೂ ನೇಮಿಸ್ಕೊಂಡಿದ್ದೆ ಆದರೆ ನಾವು ಅದು ಇರಲಿ ಸರ್, ಅನಾತ್ಮಚರಿತ್ರೆ ಅಂದ್ರೂ ಕೂಡ ಸರಿ, ಅದು ಕೂಡ ಅದು ಬರುತ್ತೆ. ಆದ್ದರಿಂದ ಅದನ್ನು ನನ್ನಂಥ ಯಾರಾದರೂ ಒಬ್ಬರನ್ನ ನೇಮಿಸ್ಕೊಂಡ್ರೆ ನಾವು ನಿರೂಪಣೆಯನ್ನು ಮಾಡ್ತಾ ಹೋಗ್ತೀವಿ. ಆ ಮೂಲಕವಾಗಾದ್ರೂ ಕೂಡ ಅದನ್ನು ಮಾಡ್ತೀವಿ. ಯಾಕಂದ್ರೆ ಇಲ್ಲಾಂದ್ರೆ ಬಿ ವಿ ಕಾರಂತರು ನಿಜಕ್ಕೂ ಕೂಡ ಆತ್ಮಚರಿತ್ರೆಯನ್ನು ಬರೀತಿರ್ಲಿಲ್ಲ. ಅದಕ್ಕೆ ಮೇಡಮ್ ಅವರು ಇದ್ದ ಕಾರಣಕ್ಕೋಸ್ಕರವಾಗಿ ಅದೊಂದು ದಾಖಲೆಯಾಗಿ ಉಳೀತು. ಹಾಗೆಯೇ ಮೇಡಮ್ ಅವರು, ಪುಷ್ಪ ಮೇಡಮ್ ಅವರು ಒಂದು ಮಾತನ್ನ ಬಹಳ ಮುಖ್ಯವಾಗಿ ಹೇಳಿದರು. CGK ಅಂದರೆ ಅದು ಕೇವಲ ಒಂದು ವ್ಯಕ್ತಿತ್ವ ಅಲ್ಲ, ಅದು ಹಲವು ವಿಧವಾದಂಥ ವ್ಯಕ್ತಿತ್ವ. ಅವರು ರಂಗಭೂಮಿಯಲ್ಲಿ ತೊಡಗಿಸಿಕೊಂಡಿದ್ದು, ಅಥವಾ ಸಿನಿಮಾದಲ್ಲಿ ತೊಡಗಿಸಿಕೊಂಡಿದ್ದು, ಅಥವಾ ರಂಗ ಸಂಘಟಕರಾಗಿ ಕೆಲಸವನ್ನು ಮಾಡಿದ್ದು, ಅಥವಾ ಗಾಂಧಿ ಅಧ್ಯಯನ ಕೇಂದ್ರದ ನಿರ್ದೇಶಕರಾಗಿ ಅವರು ಮಾಡಿರುವಂಥದ್ದು, ಹೀಗೆ ಅವರು ಭಿನ್ನ ಭಿನ್ನವಾದಂಥ ಒಂದು ವ್ಯಕ್ತಿತ್ವವಾಗಿದೆ. ಹಾಗೆ ಅವ್ರನ್ನ ಬೇರೆ ಬೇರೆ ಕೋನದಲ್ಲಿ ನಾವು ನೋಡಿದ್ದೆ ಆದರೆ ಆಗ ನಮಗೆ ಒಂದು ವ್ಯಕ್ತಿತ್ವ ಅನ್ನುವಂಥದ್ದು ನಮಗೆ ಕಾಣ್ತಾ ಹೋಗುತ್ತೆ ಅನ್ನುವಂಥ ಮಾತನ್ನು ಅವರು ಹೇಳಿದ್ರು. ಹಾಗೇನೆ CGK ಅವರ ಒಂದು ಮೂರ್ತವಾದಂಥ ಒಂದು ವ್ಯಕ್ತಿತ್ವವನ್ನು ಅಮೂರ್ತವಾಗಿ ತಮ್ಮ ಕಾವ್ಯದ ಮೂಲಕವಾಗಿ ಹಿಡಿದಂತಹ ಒಂದು ಹಿರಿಮೆ ಕೂಡ ಪುಷ್ಪಾ ಮೇಡಮ್ ಅವರಿಗೆ ಸಲ್ಲುತ್ತೆ. ಯಾಕೆಂದ್ರೆ ಅವರ ಕಾವ್ಯವನ್ನ ನಾವು ಮತ್ತೊಮ್ಮೆ ಅದನ್ನ ಬಿಡಿ ಬಿಡಿಯಾಗಿ ನಾವು ನೋಡ್ತಾ ಹೋದ್ರೆ CGK ಅವರ ಆಸಕ್ತಿ ಏನು, ಅವರ ಹವ್ಯಾಸ ಏನು, ಅವರ ಕೊಡುಗೆ ಏನು ಅನ್ನುವಂಥದ್ದನ್ನ ನಾವು ಬಹಳ ಸ್ಪಷ್ಟವಾಗಿ ಅದರಲ್ಲಿ ದಾಖಲೆಯನ್ನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ CGK ಅವ್ರಿಗೂ ಕೂಡ ಅಷ್ಟೇ, ಅವ್ರಿಗೆ ಮೂರ್ತದ್ರಲ್ಲಿ ಅವರು ಹೆಚ್ಚಿಗೆ ಆಸಕ್ತಿ ಇರಲಿಲ್ಲ. ಅವರಿಗೆ ಹೆಚ್ಚಿಗೆ ಬಯಲಿನಲ್ಲಿ, ಅಮೂರ್ತದಲ್ಲಿ ಹೆಚ್ಚು ಆಸಕ್ತಿಯನ್ನ ಹೊಂದಿದ್ದಂಥವ್ರು. ಅವರು ಒಂದು ಚೌಕಟ್ಟಿನಲ್ಲಿ ಯಾವತ್ತೂ ಕೂಡ ಅವರು ನಿಲ್ತಾ ಇರಲಿಲ್ಲ. ಅವರು ಚೌಕಟ್ಟನ್ನ ಮೀರುವಂತಹ ಒಂದು ಪ್ರಯತ್ನವನ್ನ ಅವರು ನಿರಂತರವಾಗಿ ಮಾಡ್ತಾ ಬಂದರು. ಸಾಮಾನ್ಯವಾಗಿ ಇದುವರೆಗೂ ಕೂಡ CGKಯನ್ನು ಕುರಿತು ಚಿಂತನೆ ಮತ್ತು ಚರ್ಚೆಗಳಲ್ಲೆಲ್ಲ ಏನಾಗಿದೆ ಅಂತಂದ್ರೆ, ಅವರ ಹಲವು ಕೆಲವು ಹವ್ಯಾಸಗಳನ್ನೇ ಬಹಳ ಪ್ರಧಾನವಾಗಿ ಹೇಳುವಂತ ಒಂದು ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ಅಫ್ಕೋರ್ಸ್ ಅವರ ಹವ್ಯಾಸವನ್ನು ಕೂಡ ನಾವು ಅತ್ಯಂತ ಗೌರವದಿಂದ ನಾವು ಗೌರವಿಸೋಣ. ಅದರ ಜೊತೆಗೆ ಅವರು ಕೊಟ್ಟಂತಹ ಕೊಡುಗೆಗಳೇನಿದ್ದಾವೆ ಆ ಕೊಡುಗೆಗಳನ್ನು ದಾಖಲಿಸುವಂತಹ ಒಂದು ಪ್ರಕ್ರಿಯೆಗಳು ಕೂಡ ಅದು ಆಗಬೇಕಾಗಿದೆ. ಯಾಕೆ ಅಂತಂದ್ರೆ, ಈಗಾಗಲೇ ಒಬ್ಬ ನಾಟಕಕಾರರು ಒಂದು ನಾಟಕವನ್ನ ರಚನೆಯನ್ನ ಮಾಡಿದ್ದಾರೆ, ಅದು ಒಂದು ರಂಗ, ಒಂದು ಪಠ್ಯ ಇದೆ. ಆದರೆ ಅದನ್ನ ರಂಗರೂಪಕ್ಕೆ ಅಳವಡಿಸಿದಾಗ ಅಲ್ಲಿ ಒಂದು ರಂಗಪಠ್ಯ ಅಂತ ಅನ್ನುವಂಥದ್ದು ಅದು ನಿರ್ಮಾಣವಾಗುತ್ತೆ. ಆ ರಂಗಪಠ್ಯ ಅಂತ ಅನ್ನುವಂಥದ್ದು ನಿರ್ಮಾಣವಾದಾಗ ನಿರ್ದೇಶಕ ಅದಕ್ಕೆ ಒಂದು ರೂಪವನ್ನು ಕೊಡ್ತಾರೆ, ಅದಕ್ಕೆ ಒಂದು ಕೋನವನ್ನು ಕೊಡ್ತಾರೆ, ಅದನ್ನ ವಿಸ್ತರಿಸುವಂತಹ ಒಂದು ಪ್ರಕ್ರಿಯೆಯನ್ನು ಅವರು ನಿರ್ದೇಶಕರು ಅದನ್ನ ಮಾಡ್ತಾ ಹೋಗ್ತಾರೆ. CGK ಅವರ ಒಡಲಾಳ ನಾಟಕವನ್ನೇ ನಾವು ಗಮನಿಸಿದ್ದೇ ಆದ್ರೆ ಅದು ದೇವನೂರು ಮಹಾದೇವ ಅವರ ಬಹುಶಃ ಕೇಳಿಸುತ್ತೆ ಅನ್ಸುತ್ತೆ, ಹಾಗೇನೆ ಎಲ್ರಿಗೂ ಕೂಡ ಕೇಳುತ್ತೆ. CGK Devanur Mahadeva ಅವರ ಒಡಲಾಳ ಒಂದು ಅದನ್ನ ನಾವು ಒಂದು ದೀರ್ಘ ಕಥೆ ಅಂತ ಹೇಳ್ತೀವಿ, ಅಥವಾ ಅದನ್ನ ಒಂದು ಕಾದಂಬರಿ ಅಂತ ಅಂದ್ಬಿಟ್ಟು, ಅಥವಾ ಸಣ್ಣ ಕಿರು ಕಾದಂಬರಿ ಅಂತಲೂ ಕೂಡ ಕರಿತೀವಿ. ಆದರೆ ಆ ಒಡಲಾಳಕ್ಕೆ ಅವರು ಕೊಟ್ಟಂತಹ ಒಂದು ಆಯಾಮ ಇದೆಯಲ್ಲ, ಅದನ್ನು ವಿಸ್ತರಿಸಿದ ಹೌದು ಹೇಳ್ತೀನಿ ಮೇಡಮ್. ಹಾಗೆ ಆ ಒಡಲಾಳಕ್ಕೆ ಅವರು ಕೊಟ್ಟಂತಹ ಒಂದು ಆಯಾಮ ಇದೆಯಲ್ಲ, ಅದು ಬಹಳ ದೊಡ್ಡದು. ಆ ಮೂಲಕವಾಗಿ ನಟಿಯನ್ನ ನಿರ್ಮಾಣವನ್ನು ಮಾಡಿದಂತಹ, ರಂಗವಿನ್ಯಾಸವನ್ನ ನಿರ್ಮಾಣವನ್ನು ಮಾಡಿದಂತ, ಈಗಾಗಲೇ ಒಂದು ಸಿದ್ಧ ಮಾದರಿಯಾದಂಥ ರಂಗ ಪ್ರಯೋಗಗಳಿತ್ತು. ಆದರೆ ಆ ಸಿದ್ಧ ಮಾದರಿಯಾದಂಥ ರಂಗ ಪ್ರಯೋಗಗಳನ್ನ ಬಿಟ್ಟು ಹೊಸ ಒಂದು ಮಾದರಿಯನ್ನು ಕಟ್ಟಿದಂಥ ಒಂದು ಮಾದರಿ ಇದೆಯಲ್ಲ, ಅದು ಬಹಳ ಮುಖ್ಯವಾದಂತಹ ಒಂದು ಪ್ರಯೋಗ. ಜೊತೆಗೆ ಅವರು ಆ ಒಡಲಾಳವನ್ನ ಮತ್ತಷ್ಟು ವಿಸ್ತರಿಸುವಂತಹ ಒಂದು ಪ್ರಕ್ರಿಯೆಗೆ ಅವರು ಹೋದ್ರು. ಜೊತೆಗೆ ಆ ಒಡಲಾಳದ ಮೂಲಕವಾಗಿ ಸಮಕಾಲೀನಗೊಳಿಸಿದ್ರು. ಆಮೇಲೆ ಎಲ್ಲೋ ಒಂದ್ ಕಡೆ ಅವರು ಒಂದು ಮಾತನ್ನ ಹೇಳ್ತಾರೆ, ಒಡಲಾಳ ಅಂತ ಅನ್ನುವಂಥದ್ದು ನನ್ಗೆ ಅದೆಲ್ಲೋ ಬೇರೆ ಎಲ್ಲೋ ಅಂತ ಅನಿಸ್ತಾ ಇಲ್ಲ, ಅಥವಾ ಸಾಕವ್ವ ಅನ್ನುವಂಥದ್ದು ಬೇರೆ ಎಲ್ಲೋ ಅನಿಸ್ತಾ ಇಲ್ಲ, ಅದು ಎಲ್ಲೋ ನನ್ನ ನಡುವೆ ಇರುವಂತಹ ಒಂದು ಪಾತ್ರ, ಅಥವಾ ನಮ್ಮ ಒಂದು ಕುಟುಂಬದ ಒಂದು ಪಾತ್ರ, ನಮ್ಮ ಸಮಾಜದ ಒಂದು ಮುಖ್ಯವಾದಂತಹ ಒಂದು ಪಾತ್ರವೇ ಅದಾಗಿದೆ ಅಂತ ಅನ್ನುವಂಥ ಮಾತನ್ನ CGK ಅವರು ಕೂಡ ಕೆಲವು ಕಡೆ ಹೇಳಿರುವಂಥದ್ದನ್ನ ನಾವು ಗಮನಿಸಬಹುದಾಗಿದೆ. ಹಾಗಾಗಿ ಅವ್ರು ಒಡಲಾಳಕ್ಕೆ ಕೊಟ್ಟಂತಹ ಒಂದು ಆಯಾಮ ಆಗ್ಬೋದು, ಅಥವಾ ಹಾಗೇನೆ ದೇವನೂರು ಮಹಾದೇವ ಅವರ ಕುಸುಮ ಬಾಲೆಗೆ ಅವರು ಕೊಟ್ಟಂತಹ ಒಂದು ಆಯಾಮವಾಗ್ಬೋದು. ಸಾಮಾನ್ಯವಾಗಿ ಗಿರೀಶ್ ಕಾರ್ನಾಡ್ರವರ ಯಯಾತಿಯನ್ನು ಕುರಿತಾಗಿ ಬೇರೆ ಬೇರೆ ಪ್ರಯೋಗಗಳು ಮತ್ತು ಪ್ರದರ್ಶನಗಳು ಮತ್ತು ನಿರ್ದೇಶನಗಳನ್ನ ನಾವು ನೋಡ್ತೀವಿ. ಆದ್ರೆ ಗಿರಿಜಾ ಲೋಕೇಶ್ ಮೂಲಕವಾಗಿ ಅವರು ಶರ್ಮಿಷ್ಠೆಯನ್ನು ಕೊಟ್ಟಂತಹ ಒಂದು ಪಾತ್ರ ಇದೆಯಲ್ಲ, ಅದು ಬಹಳ ಮುಖ್ಯವಾದಂಥದ್ದು. ಸಾಮಾನ್ಯವಾಗಿ ಬೇರೆ ಬೇರೆಯವರು ಬೇರೆ ಬೇರೆ ಪ್ರದರ್ಶನಗಳನ್ನ, ಪ್ರಯೋಗಗಳನ್ನ ಮತ್ತು ನಟ ಕುರಿತು ಮಾತಾಡ್ತಾರೆ. ಆದ್ರೆ CGK ಅವರು ಗಿರಿಜಾ ಲೋಕೇಶ್ ಅವರನ್ನ ಶರ್ಮಿಷ್ಠೆಯ ಮೂಲಕವಾಗಿ ಕಟ್ಕೊಟ್ಟಂತಹ ಒಂದು ಪ್ರಯೋಗ ಇದೆಯಲ್ಲ, ಅದು ಕೂಡ ಅತ್ಯಂತ ಮುಖ್ಯವಾದಂತಹ ಒಂದು ಪ್ರಯೋಗವಾಗಿದೆ. ಜೊತೆಗೆ ಗಲ್ಚಿ ನಾಟಕದ ಮೂಲಕವಾಗಿ ಬೀದಿ ನಾಟಕವನ್ನ ಗಲ್ಚಿ ಬೀದಿ ನಾಟಕದ ಮೂಲಕವಾಗಿ ಅವರು ಕೈಗೊಂಡಂತಹ ಒಂದು ಚಳುವಳಿ, ಅವರು ಹುಟ್ಟು ಹಾಕಿದಂತಹ ಒಂದು ಚಳುವಳಿ. ಈಗಾಗಲೇ ಚಳುವಳಿಯ ಕಾವು ಇದ್ದಂತಹ ಸಂದರ್ಭದಲ್ಲಿ, ಈಗ ಆ ಕಾಲಘಟ್ಟದಲ್ಲಾಗಲೇ ದಲಿತ ಮತ್ತು ಬಂಡಾಯದ ಚಳುವಳಿಗಳು ಕೂಡ ಇದ್ದಂತಹ ಸಂದರ್ಭದಲ್ಲಿ ಗಲ್ಚಿ ನಾಟಕದ ಮೂಲಕವಾಗಿ ರಾಜ್ಯಾದ್ಯಂತ ಅವರು ಸಂಚಾರವನ್ನ ಮಾಡಿ ಅದಕ್ಕೆ ಮತ್ತಷ್ಟು ಕಾವನ್ನ ಕೊಟ್ಟಂತದ್ದಾಗ್ಬೋದು. ಸಿದ್ಧಲಿಂಗಯ್ಯನವರಿಗೆ ಬಹಳ ಮುಖ್ಯವಾದಂತಹ ಒಂದು ಕವಿತೆಯನ್ನು ಬರಲಿಕ್ಕೆ ಪ್ರೇರೇಪಣೆಯನ್ನ ನೀಡಿ ದೊಡ್ಡಗೌಡರ ಬಾಗಿಲಿಗೆ ನಮ್ಮ ಮೂಳೆಯ ತೋರಣ ಅನ್ನುವಂಥ ಅತ್ಯಂತ ಸಶಕ್ತವಾದಂತಹ ಒಂದು ಗೀತೆಯನ್ನ ರಚನೆಯನ್ನ ಮಾಡಲಿಕ್ಕೆ ಕಾರಣರಾದಂಥವರು CGK ಅವರು. ಜೊತೆಗೆ ಸುಮ್ಮನೆ ಇದ್ದಂತಹ ಕೇವಲ ಪಾಠವನ್ನು ಮಾಡ್ತಾ ಇದ್ದಂಥವರಿಗೆ ನಾಟಕವನ್ನು ಬರಲಿಕ್ಕೆ ಪ್ರೇರೇಪಣೆಯನ್ನು ಕೊಟ್ಟಂಥದ್ದಾಗ್ಬೋದು. ಆ ಮೂಲಕವಾಗಿ ಒಂದು ರಂಗಪಠ್ಯವನ್ನ ನಿರ್ಮಾಣವನ್ನ ಮಾಡಿದ್ರು. ಈಗಾಗಲೇ HS Shivaprakash ಅವರು ಇನ್ನೂ ಕವಿಗಳಾಗಿ ಪ್ರಸಿದ್ಧರಾದಂಥವರು, ನಾಟಕಕಾರರಾಗಿ ಇನ್ನೂ ಇಲ್ಲದೇ ಇದ್ದಂತಹ ಸಂದರ್ಭದಲ್ಲಿ HS Shivaprakash ಅವರ ಮೂಲಕವಾಗಿ ಮಹಾಚೈತ್ರ ನಾಟಕವನ್ನ ಅವರು ರಚನೆಯನ್ನ ಮಾಡಿಸಿದ್ದು ಮತ್ತು ಅದಕ್ಕೆ ಅವರು ನಿರ್ದೇಶನವನ್ನ ಮಾಡಿದ್ದು. ಜೊತೆಗೆ CGK ಅವರ ಒಂದು ವಿನ್ಯಾಸ, ಒಂದು ನಾಟಕವನ್ನ ನಿರ್ಮಾಣ, ಅವರ ನಿರ್ದೇಶನದ ಒಂದು ವಿನ್ಯಾಸದ ಮಾದರಿ ಏನು ಅಂತಂದ್ರೆ, ಅವರು ನಾಟಕ ಈ ರೀತಿಯಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ಪೂರ್ಣ ರೂಪದಲ್ಲಿ ಬ್ಲಾಕ್ ಅನ್ನ ಮಾಡ್ಕೊಳ್ತಾ ಇರಲಿಲ್ಲ. ಮೊದಲು ಒಂದು ನಾಟಕವನ್ನ ಅವರು ರೀಡಿಂಗ್ನ ಮೂಲಕವಾಗಿ ಒಂದು ಹಂತವನ್ನ ತೆಗೆದುಕೊಳ್ತಾ ಇದ್ರು. ಆ ನಾಟಕವನ್ನ ಹಾಗೆ ಬೆಳೀತಾ ಬೆಳೀತಾ ಹೋಗ್ತಾ ಇತ್ತು. ಜೊತೆಗೆ ಆ ನಾಟಕ ರಚನೆಕಾರರು ಮತ್ತು ನಿರ್ದೇಶಕರು ಜೊತೆ ಜೊತೆಗೇನೆ ಸೇರ್ಕೊಂಡು ಆ ನಾಟಕವನ್ನ ಬೆಳೆಸುವಂತಹ ಒಂದು ಪ್ರಕ್ರಿಯೆಯನ್ನ ಅವರು ಮಾಡ್ತಾರೆ. ಈ ಉದಾಹರಣೆಗೆ ಮಹಾಚೈತ್ರದ ಅಂತಿಮ ಅದನ್ನ ಅಂತ್ಯವನ್ನು ಹೇಗೆ ಕಾಣಬೇಕು ಅಂತ ಅನ್ನುವಂಥ ಸಂದರ್ಭದಲ್ಲಿ ಈಗಾಗಲೇ ಬಸವಲಿಂಗೇಶ್ವರ ಅವರು ಹೇಳಿದ ಹಾಗೆ ಇಂದಿರಾ ಗಾಂಧಿಯವರ ಹತ್ಯೆಯ ಸಂದರ್ಭದಲ್ಲಿ ನಡೆದಂತಹ ಒಂದು ಘಟನೆಯನ್ನ ತೆಗೆದುಕೊಂಡು ಆ ರೂಪದಲ್ಲಿ ಒಂದು ಬಸವಣ್ಣನ ಅಂತ್ಯ ಹೇಗಾಯ್ತುತ್ತೆ ಅಂತ ಅನ್ನುವಂಥದ್ದನ್ನ ಮಹಾಚೈತ್ರದ ಮೂಲಕವಾಗಿ ಅವರು ಕಂಡ್ಕೊಂಡದಿದೆಯಲ್ಲ, ಅದು ನಿಜಕ್ಕೂ ಬಹಳ ದೊಡ್ಡದು. ಅಂದ್ರೆ ಈಗಾಗಲೇ ಸಿದ್ಧ ಮಾದರಿಯಾದಂತಹ ಮಹಾಚೈತ್ರ ನಾಟಕ ನಮ್ಗೆ ವಸ್ತು ಒಂದು ಪಠ್ಯದ ರೂಪದಲ್ಲಿ ನಮ್ಗಿದೆ. ಆದರೆ ಇವರು ರಂಗಪಠ್ಯವನ್ನ ಕಟ್ಟಿಕೊಟ್ರಲ್ಲ, ಅದು ರಂಗಪಠ್ಯ ಬಹಳ ದೊಡ್ಡದು. ಹಾಗೆ ಕಾಲಜ್ಞಾನಿ ಕನಕ ಒಂದು ತೀರ ಮೂಲಕವಾಗಿ ಪಠ್ಯ ಇದೆ, ಆದರೆ ಅದನ್ನ ಇವರು ಪ್ರದರ್ಶನವಾಗಿ ಪ್ರಯೋಗಾತ್ಮಕವಾಗಿ ಪ್ರದರ್ಶಿಸಿದೆಯಲ್ಲ, ನಮ್ಗೆಲ್ಲ ಇದ್ದಂತ ಒಂದು ಮಾದರಿಯಾದದ್ದು ಕನಕ ಮತ್ತು ಕೃಷ್ಣನನ್ನ ಕುರಿತಾಗಿ ಕೃಷ್ಣ ಬಾಗಿಲನ್ನ ತೆರೆದ ಅಥವಾ ಕನಕದ ಕಿಂಡಿಯ ಮೂಲಕವಾಗಿ ದರ್ಶನವನ್ನ ಕೊಟ್ಟ ಅಂತ ಅನ್ನುವಂಥದ್ದು ಒಂದು ಮಾದರಿ. ಆದ್ರೆ ಆ ಮಾದರಿಯನ್ನು ಬಿಟ್ಟು ಆ ಕೃಷ್ಣನನ್ನ ಬಯಲಿಗೆ ತರುವಂತಹ ಒಂದು ಮಾದರಿ ಇದೆಯಲ್ಲ, ಎಷ್ಟು ಅದ್ಭುತವಾದಂತಹ ಒಂದು ಮಾದರಿ. ಹಾಗಾಗಿ ಅವ್ರಿಗೆ ಯಾವುದಕ್ಕೂ ಕೂಡ ಮೂರ್ತದ್ರಲ್ಲಿ ಅವರಿಗೆ ನಂಬಿಕೆ ಇರಲಿಲ್ಲ. ಅವರು ಅಮೂರ್ತಗೊಳಿಸುವಂತ ಒಂದು ಪ್ರಕ್ರಿಯೆಯನ್ನ ಅವರ ಇಡೀ ಒಂದು ನಾಟಕಗಳ ಮೂಲಕವಾಗಿ, ರಂಗತಂಡಗಳ ಮೂಲಕವಾಗಿ ಅವರು ಮಾಡ್ತಾ ಇದ್ರು. ಜೊತೆಗೆ ತಾನು ಕಟ್ಟಿದ್ದನ್ನ ತಾನೇ ಮುರಿಯುವಂತಹ ಒಂದು ವಿಶೇಷವಾದಂತಹ ಒಂದು ವ್ಯಕ್ತಿತ್ವವು ಕೂಡ ಅವ್ರದ್ದು. ಯಾಕೆ ಅಂತಂದ್ರೆ ಒಂದು ಈಗ ಅವ್ರು ರಂಗ ನಿರಂತರವನ್ನ ಅವ್ರು ಕಟ್ಟಿದ್ರು, ರಂಗ ನಿರಂತರವನ್ನ ಬಿಡ್ತಾರೆ. ಯಾಕೆ ಅಂತಂದ್ರೆ ಅವ್ರಿಗೆ ಅದೊಂದು ಅವ್ರಿಗೆ ಮತ್ತೊಂದನ್ನು ಕಟ್ಟಬಲ್ಲಂತ ಒಂದು ಶಕ್ತಿ ಅವ್ರಿಗಿತ್ತು. ಕೆಲವರು ಏನ್ ಮಾಡ್ತಾರೆ, ನಿರ್ದೇಶಕರು ನಿರ್ದಿಷ್ಟವಾದಂತಹ ಪಾತ್ರಗಳನ್ನೇ ಇಟ್ಕೊಂಡು ಅಥವಾ ನಟರನ್ನೇ ಇಟ್ಕೊಂಡು ತಮ್ಮ ತಂಡವನ್ನು ಕಟ್ಕೊಳ್ತಾ ಹೋಗ್ತಾರೆ. ಅದು ಹೆಂಗೆ ಅಂತಂದ್ರೆ ಆ ಕೆಲವು ನಟರಿಗೆ ಒಂಥರ ಬಂಧನ. ಏನ್ ಬಂಧನ ಅಂತಂದ್ರೆ ಅವ್ರು ಇಂತಹ ತಂಡದಲ್ಲಿ ಮಾತ್ರ ಇರ್ತಾರೆ, ಬೇರೆ ತಂಡಕ್ಕೆ ಅವಕಾಶ ಇಲ್ಲ ಅಂತ ಅಂದ್ಬಿಟ್ಟು. ಅಥವಾ ಕೆಲವು ನಿರ್ದೇಶಕರು ಕೆಲವು ಪಾತ್ರಧಾರಿಗಳನ್ನು ಮಾತ್ರ ಇಟ್ಕೊಂಡಿರ್ತಾರೆ, ಹೊಸ ಪಾತ್ರಧಾರಿಗಳಿಗೆ ಅವಕಾಶ ಇಲ್ಲ ಅಂತ ಅನ್ನುವಂಥದ್ದು ನಾವು ನೋಡ್ತಾ ಇರ್ತೀವಿ. ಆದ್ರೆ CGK ಅವರು ಬಹಳ ದೊಡ್ಡದೇನು ಅಂತಂದ್ರೆ, ಒಂದು ತಂಡವನ್ನ ಕಟ್ಟಿ ಒಂದು ನಟ ನಟಿಯರನ್ನ ನಿರ್ಮಾಣವನ್ನು ಮಾಡಿದ ನಂತರದಲ್ಲಿ ಮತ್ತೆ ಅವರನ್ನೇ ಮತ್ತೆ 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 ಹಾಕಿಕೊಳ್ಳದೆ ಹೊಸ ಹೊಸ ನಟರನ್ನ ತಂದಂತಹ ಒಂದು ಇದೆಯಲ್ಲ, ಅದು ಸಾಮಾನ್ಯವಾದಂಥದ್ದಲ್ಲ. ಅಥವಾ ನಾಟಕವನ್ನು ರಚನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಹೊಸ ಹೊಸ ನಾಟಕಕಾರನ್ನ ನಿರ್ಮಾಣ ಮಾಡಿದಂಥದ್ದು ಇದೆಯಲ್ಲ, ಅದು ಸಾಮಾನ್ಯವಾದಂತಹ ಸಂಗತಿ ಅಲ್ಲ. ಜೊತೆಗೆ ಅವರು ತಮ್ಮ ನಾಟಕಗಳ ಮೂಲಕವಾಗಿ ಬೆಳಕಿನಲ್ಲಿ ಮಾಡಿದಂತಹ ಒಂದು ವಿನ್ಯಾಸಗಳಿದೆಯಲ್ಲ, ಬಹಳ ದೊಡ್ಡ ವಿನ್ಯಾಸ. ನಾವು ಬೆಳಕನ್ನ ಅವರ, ಯಾಕೆಂದ್ರೆ ಹಂಪಿ ಉತ್ಸವದ ಸಂದರ್ಭದಲ್ಲಿ ಅವರು ಇಡೀ ಹಂಪಿಯ ವಿರೂಪಾಕ್ಷೇಶ್ವರ ದೇವಸ್ಥಾನ ಮತ್ತು ಅದರ ಸುತ್ತಮುತ್ತಲ ಬಂಡೆಗಳಲ್ಲಿ ಅವರು ಬೆಳಕಿನ ವಿನ್ಯಾಸವನ್ನ ಮಾಡಿ ಅವರು ಕೊಟ್ಟಂತಹ ಒಂದು ಬೆಳಕನ್ನು ನಾವು ಸಾಮಾನ್ಯವಾಗಿ ಅದನ್ನು ಹೇಳ್ತೀವಿ. ಅದಲ್ಲದೇನೆ ಅವರು ನಾಟಕಗಳಿಗೆ ಬೆಳಕನ್ನ ವಿನ್ಯಾಸವನ್ನ ಮಾಡಿದಂಥದ್ದೆಲ್ಲ ಅದು ಬಹಳ ದೊಡ್ಡ ವಿನ್ಯಾಸ. ಯಾಕೆಂದ್ರೆ ನಾವು ಸಾಮಾನ್ಯವಾಗಿ ರತಂತಿಯ ಮುಂತಾದಂಥವ್ರನ್ನ ಬೆಳಕಿನ ವಿನ್ಯಾಸವನ್ನು ಅವ್ರು ಹೇಗೆ ಮಾಡಿದ್ರು ಅಂತ ಅನ್ನುವಂಥದ್ದನ್ನ ನಾವು ಸಾಮಾನ್ಯವಾಗಿ ಬೆಳಕಿನ ವಿನ್ಯಾಸವನ್ನ ಕುರಿತಾಗಿ ಹೇಳ್ತಾ ಇರ್ತೀವಿ. ಆದರೆ CGK ಅವರು ಬೆಳಕಿನ ವಿನ್ಯಾಸವನ್ನ ಈ ದೃಶ್ಯಕ್ಕೆ ಇಂತಹ ಬೆಳಕೆ ಬರಬೇಕು, ಅಥವಾ ಇಲ್ಲೇ ಅದು ಲೈಟ್ ಹೆಚ್ಚು ಪ್ರಕಾಶಮಾನವಾಗಬೇಕು, ಇದು ಡಿಮ್ ಆಗ್ಬೇಕು, ಇದು ಡಿಪ್ ಆಗ್ಬೇಕು, ಇದು ಶೇಡ್ ಆಗ್ಬೇಕು ಅಂತ ಅನ್ನುವಂಥದ್ದು ಇದೆಯಲ್ಲ, ಅವ್ರಿಗೆ ಬಹಳ ಸ್ಪಷ್ಟವಾಗಿತ್ತು. ಈ ದೃಶ್ಯದ ಸಂದರ್ಭದಲ್ಲಿ ಬೆಳಕು ಇಲ್ಲೇ ಬೀಳಬೇಕು, ಇದು ಹೀಗೆ ಇರಬೇಕು ಅಂತ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿತ್ತು. ಆ ಸ್ಪಷ್ಟವಾಗಿದ್ದರಿಂದ ಆ ಬೆಳಕಿನ ವಿನ್ಯಾಸವನ್ನು ಅವರು ಮಾಡ್ತಾ ಇದ್ರು. ಜೊತೆಗೆ ರಂಗಸಜ್ಜಿಕೆಯನ್ನು ಬಳಸಿಕೊಳ್ಳುವಂಥದ್ದಾಗ್ಬೋದು. ಕಾಲಜ್ಞಾನಿ ಕನಕದಲ್ಲಿ ಹೆಚ್ಚಿಗೆ ರಂಗಸಜ್ಜಿಕೆಗಳೇ ಇಲ್ಲದೆ ಅವರು ವಿನ್ಯಾಸವನ್ನ ಮಾಡ್ತಾ ಇದ್ರು. ಅದೇ ದಂಡಿ ನಾಟಕವನ್ನು ಅವರು ನಿರ್ದೇಶನ ಮತ್ತು ವಿನ್ಯಾಸವನ್ನು ಮಾಡಿದಾಗ ಅವರು ಆ ರಂಗಸಜ್ಜಿಕೆಗಳನ್ನ ಬಳಸ್ಕೊಳ್ಳೋದಾಗ್ಬೋದು, ಅಥವಾ ಒಳದಾಳದಲ್ಲಿ ಅವರು ಬಳಸ್ಕೊಂಡಂತ ರಂಗಸಜ್ಜಿಕೆ ಆಗ್ಬೋದು. ಅಂದ್ರೆ ಇದು ನಾನು ಈ ಮಾತನ್ನೆಲ್ಲ ಹೇಳ್ಬೇಕಾದ್ರೆ ಏನಾಗುತ್ತೆ ಅಂತಂದ್ರೆ, ನಾಟಕವನ್ನ ನೋಡಿರುವಂತವ್ರಿಗೆ ಅವ್ರು ಹೇಗೆ ವಿನ್ಯಾಸವನ್ನ ಮಾಡಿದ್ರು ಮತ್ತು ನಿರ್ದೇಶನ ಮಾಡಿದ್ರು ಮತ್ತು ಬೆಳಕು ಹೇಗಿತ್ತು ಅಂತ ಅನ್ನೋಂಥದ್ದು ಗೊತ್ತಾಗುತ್ತೆ. ಆದರೆ ಇವೆಲ್ಲವೂ ಕೂಡ ಅಮೂರ್ತವಾದಂಥವುಗಳನ್ನ ನಾವೆಲ್ಲ ಮೂರ್ತೀಕರಿಸಿಲ್ಲ.
ಮೂರ್ತಿಗೊಳಿಸಿಲ್ಲ ಅಂತಂದ್ರೆ ಅವುಗಳನ್ನ ದಾಖಲೆಯನ್ನು ಮಾಡಿಲ್ಲ. ಯಾಕೆಂದ್ರೆ CGK ಅಂತಂದ್ರೆ ಕೇವಲ ಅವರ ನಾಟಕದ ನಿರ್ದೇಶನ ಅಷ್ಟೇ ಅಲ್ಲ, ಅವರ ವಿನ್ಯಾಸ, ಅವರ ಬೆಳಕು, ಅವರ ಇಡೀ ಒಟ್ಟು ರಂಗವನ್ನ ಹೇಗೆ ಅವರನ್ನು ತರ್ತಾ ಇದ್ರು ಅಂತ ಅನ್ನುವಂಥದ್ದು ಕೂಡ ಮುಖ್ಯವಾಗುವಂಥದ್ದು. ಇವುಗಳನ್ನು ಕೂಡ ಒಂದು ದಾಖಲೀಕರಣವನ್ನು ಮಾಡುವಂಥದ್ದು ಬಹಳ ಮುಖ್ಯವಾಗಿದೆ. ಹೀಗಾಗಿ ಒಂದು CGK ಎನ್ನುವಂತಹ ಒಬ್ಬ ಮೂರ್ತ ವ್ಯಕ್ತಿತ್ವದ ಅಮೂರ್ತವಾದಂತಹ ಹಲವಾರು ಸಂಗತಿಗಳೇನಿದ್ದಾವೆ, ಆ ಅಮೂರ್ತವಾದಂತಹ ಸಂಗತಿಗಳನ್ನು ಕೂಡ ಮೂರ್ತೀಕರಿಸುವಂತಹ ಒಂದು ಕೆಲಸವನ್ನ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಂಸದ ಸುರೇಶ್ ಅವರು ಹಮ್ಮಿಕೊಂಡಿರುವಂತಹ CGK 75 ಇದು ಒಂದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಅಂದ್ಬಿಟ್ಟು ನಾನಾದ್ರೂ ಕೂಡ ಭಾವಿಸ್ತೇನೆ. ನಿಜಕ್ಕೂ ಕೂಡ ಇದು ಊಟದ ಸಮಯ, ನನಗೂ ಕೂಡ ಎಷ್ಟೊತ್ತು ಮಾತಾಡಬೇಕು ಎಷ್ಟು ಅಂತ ಅನ್ನೋದು ನನಗೂ ಕೂಡ ಸ್ವಲ್ಪ ಗೊಂದಲ ಇತ್ತು. ಆದ್ರೂ ಕೆಲವು ವಿಚಾರಗಳನ್ನ ಅಲ್ಲಿ ಹಂಚ್ಕೊಂಡಿದ್ದೇನೆ. ಇದುವರೆಗೂ ಕೂಡ ಪ್ರೀತಿಯಿಂದ ಮಾತನ್ನ ಕೇಳಿದಂತ ತಮಗೆ ಮತ್ತು ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಹಿರಿಯರಿಗೆ ಮತ್ತು ಅದೇ ರೀತಿಯಲ್ಲಿ ಮುಂದೆ ಆಸೀನರಾಗಿರುವಂತಹ ಎಲ್ಲ ರಂಗಾಸಕ್ತರಿಗೂ ಕೂಡ ಧನ್ಯವಾದಗಳು.